ಬಹು ನಿರೀಕ್ಷಿತ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಪದಕದ ಖಾತೆ ತೆರೆದಿದೆ ಮಹಿಳೆಯರ ನೂರು ಮೀಟರ್ ಏರ್ ಪಿಸ್ತೂಲ್ ಫೈನಲ್ನಲ್ಲಿ ಇಪ್ಪತ್ತೆರಡು ವರ್ಷದ ಮನು ಭಾಕರ್ ಕಂಚಿನ ಪದಕ ಜಯಿಸುವ ಮೂಲಕ ಐತಿಹಾಸಿಕ ಸಾಧನೆ ಮಾಡಿದ್ದಾರೆ ಒಲಿಂಪಿಕ್ಸ್ ಇತಿಹಾಸದಲ್ಲೇ ಪದಕ ಜಯಿಸಿದ ಮೊದಲ ಮಹಿಳಾ ಶೂಟರ್ ಅನ್ನೋ ಹಿರಿಮೆಗೆ ಮನು ಭಾಕರ್ ಪಾತ್ರರಾಗಿದ್ದಾರೆ ಹದಿಹರೆಯದ ವಯಸ್ಸಿನಲ್ಲೇ ಶೂಟಿಂಗ್ನಲ್ಲಿ ಪದಕಗಳ ಬೇಟೆಯಾಡಿದ್ದ ಮನು ಭಾಕರ್ ಕಳೆದ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಪಿಸ್ತೂಲ್ ಕೈ ಕೊಟ್ಟಿದ್ದರಿಂದ ಫೈನಲ್ಗೆ ಏರೋದಕ್ಕೆ ಆಗಲಿಲ್ಲ ಆದರೆ ಈಗ ಆ ಎಲ್ಲಾ ಕಹಿ ಘಟನೆಗಳ ನೆನಪನ್ನ ಮರೆತು ಪ್ಯಾರಿಸ್ ಕೂಟದಲ್ಲಿ ಮನು ಭಾಕರ್ ದೇಶಕ್ಕೆ ಚೊಚ್ಚಲ ಪದಕ ಜಯಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಇದರ ಹಿಂದೆ ಎಂಟು ವರ್ಷಗಳ ಅವಿರತ ಪರಿಶ್ರಮ ಇದೆ ಇಪ್ಪತ್ನಾಲ್ಕು ದಿನ ಗೋಡೆಗಳ ಮಧ್ಯೆ ಏಕಾಂಗಿಯಾಗಿ ಕಳೆದ ಕಹಿ ನೆನಪುಗಳು ಇದೆ ಒಲಿಂಪಿಕ್ಸ್ ಪದಕ ವಿಜೇತೆ ಮನುಭಾಕರ್ ಅತಿ ಹೆಚ್ಚು ಬಾಕ್ಸರ್ಗಳು ಮತ್ತು ಕುಸ್ತಿ ಕೊಟ್ಟ ಹರಿಯಾಣ ರಾಜ್ಯದಿಂದ ಬಂದವರು ಇಲ್ಲಿನ ಕ್ರೀಡಾಪಟುಗಳು ವಿಶ್ವದಾದ್ಯಂತ ತಮ್ಮ ಪ್ರತಿಭೆ ಪ್ರದರ್ಶಿಸಿ ದೇಶಕ್ಕೆ ಕೀರ್ತಿ ತಂದಿದ್ದಾರೆ ಶೂಟಿಂಗ್ ಗರ್ಲ್ ಮನು ಬಾಕರ್ ಕೂಡ ಇದೇ ರಾಜ್ಯದಿಂದ ಬಂದವರು ಈ ಸಲ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಪದಕ ಗೆತ್ಕೊಟ್ಟಿದ್ದಾರೆ ಹರಿಯಾಣದ ಜಜ್ಜಾರ್ನಲ್ಲಿ ಜನಿಸಿದ ಮನು ಬಾಕರ್ ಬಾಲ್ಯದಿಂದ ಕ್ರೀಡೆಯಲ್ಲಿ ಆಸಕ್ತಿ ಇಟ್ಕೊಂಡು ಬೆಳೆದವರು ಟೆನ್ನಿಸ್ನಿಂದ ನಿಂದ ಹಿಡಿದು ಸ್ಕೇಟಿಂಗ್ ಮತ್ತು ಬಾಕ್ಸಿಂಗ್ ತನಕ ಅನೇಕ ಸ್ಪರ್ಧೆಗಳಲ್ಲೂ ಕೂಡ ಭಾಗಿಯಾಗ್ತಾ ಇದ್ರು ಇದಲ್ಲದೆ ಥಾ ತಾ ಅನ್ನು ಸಮರ ಕಲೆಯಲ್ಲೂ ಕೂಡ ಭಾಗಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಪದಕ ಪಡೆದುಕೊಂಡಿದ್ದಾರೆ ಮನು ಭಾಕರ್ ಹದಿನಾಲ್ಕು ವರ್ಷದವರಿದ್ದಾಗ ಶೂಟಿಂಗ್ನಲ್ಲಿ ತನ್ನ ವೃತ್ತಿ ಜೀವನವನ್ನು ಆರಂಭಿಸೋದಕ್ಕೆ ನಿರ್ಧಾರ ಮಾಡಿದ್ರು ಆ ವೇಳೆಗೆ ಎರಡು ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ಸ್ ಕೂಡ ಮುಗಿದಿತ್ತು ಹೀಗಾಗಿ ಶೂಟಿಂಗ್ನಲ್ಲಿ ವೃತ್ತಿ ಜೀವನ ಕಟ್ಟಿಕೊಳ್ಳೋದಕ್ಕೆ ಮುಂದಾದ ಮನು ಅಭ್ಯಾಸ ಮಾಡೋದಕ್ಕೆ ಪಿಸ್ತೂಲ್ ತರುವಂತೆ ತಂದೆ ಕಿಶನ್ ಭಾಕರ್ ಬಳಿ ಮನವಿ ಮಾಡಿಕೊಳ್ತಾರೆ ಮಗಳ ಆಸಕ್ತಿಯನ್ನ ನೋಡಿದ ಅವರ ತಂದೆ ಕೂಡ ಮಗಳ ಕನಸಿಗೆ ನೀರೆರಿತಾರೆ ಶಾಲಾ ಕೋಚ್ ನರೇಶ್ ಮತ್ತು ಕಾರ್ಗಿಲ್ ಯೋಧ ಅನಿಲ್ ಜಾಖರ್ ಗರಡಿಯಲ್ಲಿ ಪಳಗಿದ ಮನು ಭಾಕರ್ ನಂತರ ಹಿಂದಿರುಗಿ ನೋಡ್ಲೇ ಇಲ್ಲ ರಾಜ್ಯ ರಾಷ್ಟ್ರೀಯ ವಿಶ್ವಕಪ್ ಶೂಟಿಂಗ್ ಕಾಮನ್ವೆಲ್ತ್ ಗೇಮ್ಸ್ ಏಷ್ಯನ್ ಗೇಮ್ಸ್ ಹೀಗೆ ನಾನಾ ಕ್ರೀಡಾಕೂಟಗಳಲ್ಲಿ ಅತ್ಯದ್ಭುತ ಪ್ರದರ್ಶನ ನೀಡಿ ಭಾರತದ ಭರವಸೆಯ ಶೂಟರ್ ಆಗಿ ಕಂಗೊಳಿಸುತ್ತಾರೆ ಜೊತೆಗೆ ಖ್ಯಾತ ಶೂಟರ್ ಜಸ್ವಲ್ ರಾಣಾ ಮಾರ್ಗದರ್ಶನ ಮನು ಭಾಕರ್ ಅವರ ಬದುಕಿಗೆ ಹೊಸ ತಿರುವನ್ನೇ ಕೊಡ್ತು ಮನು ಭಾಕರ್ ಮೆಕ್ಸಿಕೋದ ಗ್ವಾಡಲಜಾರಾದಲ್ಲಿ ನಡೆದ ಇಂಟರ್ ನ್ಯಾಷನಲ್ ಸ್ಪೋರ್ಟ್ಸ್ ಶೂಟಿಂಗ್ ಫೆಡರೇಷನ್ ವಿಶ್ವಕಪ್ನಲ್ಲಿ ಆಡಿದ ತಮ್ಮ ಚೊಚ್ಚಲ ಪಂದ್ಯದಲ್ಲೇ ವಿಶ್ವ ದಾಖಲೆ ನಿರ್ಮಿಸಿದರು ಹತ್ತು ಮೀಟರ್ ಏರ್ ಪಿಸ್ತೂಲ್ನ ಮಹಿಳೆಯರ ಫೈನಲ್ನಲ್ಲಿ ಒಲಿಂಪಿಕ್ ಚಿನ್ನದ ಪದಕ ವಿಜೇತೆ ಮತ್ತು ವಿಶ್ವಕಪ್ ವಿಜೇತೆಯನ್ನ ಹಿಂದಿಕ್ಕಿದ್ರು ಕೇವಲ ಹದಿನಾರನೇ ವಯಸ್ಸಿನಲ್ಲಿ ಐಎಸ್ಎಸ್ಎಫ್ ವಿಶ್ವಕಪ್ನಲ್ಲಿ ಚಿನ್ನದ ಪದಕ ಗೆದ್ದ ಅತ್ಯಂತ ಕಿರಿಯ ಭಾರತೀಯ ಸ್ಪರ್ಧಿ ಅನ್ನಿಸ್ಕೊಂಡ್ರು ವಾಸ್ತವವಾಗಿ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಭಾಕರ್ ಅವರ ಪಿಸ್ತೂಲ್ ಸ್ಪರ್ಧೆ ನಡೆಯೋ ಟೈಮ್ನಲ್ಲೇ ಕೈಕೊಡ್ತು ಇದರಿಂದ ಹತ್ತು ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯ ಅರ್ಹತಾ ಸುತ್ತಿನಲ್ಲಿ ಅವರು ಇಪ್ಪತ್ತು ನಿಮಿಷಗಳ ಸಮಯವನ್ನು ಕಳೆದುಕೊಳ್ಳಬೇಕಾಯಿತು ಮನು ಅವರ ಪಿಸ್ತೂಲಿನ ಕಾಕಿಂಗ್ ಲಿವರ್ ಹಾನಿಗೆ ಒಳಗಾಗಿತ್ತು ಇದರಿಂದ ಅವರು ಐವತ್ತೈದು ನಿಮಿಷಗಳಲ್ಲಿ ನಲವತ್ನಾಲ್ಕು ಶಾಟ್ಗಳನ್ನು ಮಾಡಬೇಕಾಗಿತ್ತು ಆದರೂ ಪಿಸ್ತೂಲ್ ಸರಿ ಹೋದ ಬಳಿಕ ಮನು ಫೈರಿಂಗ್ ಪಾಯಿಂಟ್ಗೆ ಮರಳಿದ್ರೂ ಅಷ್ಟರಲ್ಲಿ ತುಂಬ ಟೈಮ್ ಆಗಿಬಿಟ್ಟಿತ್ತು ಮನು ಉಳಿದ ಶಾಟ್ಗಳನ್ನು ಕೇವಲ ಮೂವತ್ತಾರು ನಿಮಿಷಗಳಲ್ಲಿ ಪೂರ್ಣಗೊಳಿಸಬೇಕಾಯಿತು ಇದು ಬಹುತೇಕ ಅಸಾಧ್ಯವಾದ ಕೆಲಸ ಅಂತಿಮವಾಗಿ ಪದಕದ ರೇಸ್ನಿಂದ ಮನು ಹೊರಬರಬೇಕಾಯಿತು ಒಲಿಂಪಿಕ್ಸ್ನಲ್ಲಿ ಭಾರತದ ಪರ ಪದಕದ ಖಾತೆ ತೆರೆಯುವ ಮೂಲಕ ಕೋಟ್ಯಾಂತರ ಭಾರತೀಯ ಮುಖದಲ್ಲಿ ಮಂದಹಾಸ ಮೂಡೋ ಹಾಗೆ ಮಾಡಿದ್ದಾರೆ ಕಂಚಿನ ಪದಕ ಬೇಟೆಯಾಡಿದ ಬೆನ್ನಲ್ಲೇ ಅವರು ಮಾತನಾಡಿದ್ದಾರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ನೀಡಿದ ಉಪದೇಶವನ್ನ ಸ್ಮರಿಸಿಕೊಂಡಿದ್ದಾರೆ ಭಾರತ ಎರಡ್ ಸಾವಿರದ ಹನ್ನೆರಡರಿಂದ ಈಚೆಗೆ ಶೂಟಿಂಗ್ನಲ್ಲಿ ಪದಕ ಗೆಲ್ಲೋದಕ್ಕೆ ಫೇಲ್ಯೂರ್ ಆಗಿತ್ತು ಎರಡ್ ಸಾವಿರದ ಹನ್ನೆರಡರ ಲಂಡನ್ ಒಲಿಂಪಿಕ್ಸ್ನಲ್ಲಿ ಗಗನ್ ನಾರಂಗ್ ಕೊನೆಯದಾಗಿ ಭಾರತಕ್ಕೆ ಪದಕ ಜಯಿಸಿದ್ರು ಈಗ ಮನು ಭಾಕರ್ ಮಹಿಳೆಯರ ಹತ್ತು ಮೀಟರ್ ಏರ್ ಪಿಸ್ತೂಲ್ ಫೈನಲ್ನಲ್ಲಿ ಕಂಚಿನ ಪದಕ ಗೆಲ್ಲೋದ್ರೊಂದಿಗೆ ಶೂಟಿಂಗ್ ನಲ್ಲಿ ಭಾರತಕ್ಕೆ ಒಲಿಂಪಿಕ್ಸ್ ನಲ್ಲಿ ಪದಕ ಜಯಿಸಿದ ಮೊದಲ ಮಹಿಳಾ ಶೂಟರ್ ಅನ್ನು ಚಾರಿತ್ರಿಕ ದಾಖಲೆಯನ್ನ ನಿರ್ಮಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಈ ಪದಕ ಗೆದ್ದ ಮೇಲೆ ಮಾತನಾಡಿದ್ದಾರೆ ಅಂದ್ರೆ ಶೂಟಿಂಗ್ ಟೈಮ್ನಲ್ಲಿ ತನ್ನ ತಲೆಯಲ್ಲಿ ಕೊನೆಯದಾಗಿ ಏನ್ ಓಡ್ತಾ ಇತ್ತು ಅಂತ ಹೇಳಿಕೊಂಡಿದ್ದಾರೆ ನಾನು ಭಗವದ್ಗೀತೆಯನ್ನ ಓದಿದ್ದು ಪದಕ ಗೆಲ್ಲೋದಕ್ಕೆ ನೆರವಾಯಿತು ಸಾಕಷ್ಟು ಬಾರಿ ಭಗವದ್ಗೀತೆಯನ್ನ ನಾನು ಓದಿದ್ದೀನಿ ಅದರಲ್ಲಿ ಭಗವಂತ ಶ್ರೀಕೃಷ್ಣ ನಿನ್ನ ಕೆಲಸವನ್ನ ನೀನು ಮಾಡು ಅದರಿಂದ ಬರುವ ಫಲಿತಾಂಶದ ಬಗ್ಗೆ ಆಲೋಚನೆ ಮಾಡಬೇಡ ಅಂತ ಹೇಳಿರೋ ಮಾತು ನನಗೆ ಸ್ಫೂರ್ತಿಯಾಯಿತು ಅಂತ ಹೇಳಿದ್ದಾರೆ ಪ್ರತಿಫಲದ ನಿರೀಕ್ಷೆ ಇಲ್ಲದೆ ಮನಸ್ಸಿಟ್ಟು ನಿನ್ನ ಕಾರ್ಯವನ್ನ ಮಾಡು ಅನ್ನುವ ಸಾಲುಗಳು ನನಗೆ ನೆನಪಾಗ್ತಾ ಇದ್ವು ಅಂತ ಹೇಳಿದ್ದಾರೆ ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿ ಅರ್ಜುನ ಅತಿರಥ ಮಹಾಶಯರ ಎದುರು ಯುದ್ಧ ಮಾಡೋದಕ್ಕೆ ಹಿಂದೇಟು ಹಾಕ್ತಾನೆ ಆಗ ಅರ್ಜುನನಿಗೆ ಸಾರಥಿಯಾಗಿದ್ದ ಶ್ರೀಕೃಷ್ಣ ಅಂತ ವಿವರಿಸ್ತಾರೆ ಅಂದ್ರೆ ನಿಮ್ಮ ಕರ್ತವ್ಯವನ್ನ ಮಾಡಿ ಫಲಿತಾಂಶಗಳ ಬಗ್ಗೆ ಚಿಂತಿಸಬೇಡಿ ಅನ್ನೋದು ಅದೇ ರೀತಿ ಮನುಭಾಕರ್ ಗುರಿಯತ್ತ ಗಮನ ಹರಿಸಿದ್ರು ಹೀಗಾಗಿ ಶಾಂತ ಚಿತ್ತದಿಂದ ಇದ್ದು ಕೊನೆಗೂ ಪದಕಕ್ಕೆ ಕೊರಳೊಡ್ಡುವಲ್ಲಿ ಯಶಸ್ವಿಯಾದ್ರು ಸೋ ಗುಡ್ ಐ ಫೀಲ್ ರಿಯಲಿ ಹೋಮ್ Um, after so long so many years it's been for uh, for shooting uh, in the uh, like winning a medal f podium finish and all so I'm so happy that it's coming home with me and maybe many more will come in the following days um, maybe in shooting or other sports but many more <laughs> ಕಳೆದ ಟೋಕಿಯೋ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಮನುಭಾಕರ್ ಅವರಿಗೆ ಸ್ಪರ್ಧೆ ವೇಳೆ ಪಿಸ್ತೂಲ್ ಕೊಟ್ಟಿದ್ದರಿಂದ ಹನ್ನೆರಡನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡ್ರು ಆದರೆ ಈಗ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮನುಭಾಕರ್ ಅರ್ಹತಾ ಸುತ್ತಿನಲ್ಲಿ ಮೂರನೇ ಸ್ಥಾನಿಯಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಫೈನಲ್ನಲ್ಲಿ ಇನ್ನೂರ ನಲವತ್ತೊಂದು ಪಾಯಿಂಟ್ ಮೂರು ಅಂಕಗಳೊಂದಿಗೆ ಮೂರನೇ ಸ್ಥಾನವನ್ನ ಪಡೆದು ಕಂಚಿನ ಪದಕಕ್ಕೆ ಮುತ್ತಿಟ್ಟಿದ್ದಾರೆ ಟೋಕಿಯೋ ಒಲಿಂಪಿಕ್ಸ್ನ ಕಹಿ ಘಟನೆ ನಂತರ ಕೋವಿಡ್ ಮಹಾಮಾರಿಯ ನಡುವೆಯೂ ಸದ್ದಿಲ್ಲದೆ ಯಶಸ್ಸಿನ ಪದದತ್ತ ಸಾಗಿ ಬಂದಿರೋ ಮನು ಭಾಕರ್ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ನಿರೀಕ್ಷೆಗಳನ್ನ ಹುಸಿಗೊಳಿಸಲಿಲ್ಲ ಚಿನ್ನ ಬೆಳ್ಳಿ ಗೆಲ್ಲೋ ಅವಕಾಶ ತಪ್ಪಿದ್ರೂ ಕಂಚಿನ ಪದಕಕ್ಕೆ ತೃಪ್ತಿ ಪಟ್ಕೊಂಡ್ರು ಯಾಕಂದ್ರೆ ಈ ಪದಕ ಇದೆಯಲ್ಲ ಇದು ಭಾರತದ ಮಟ್ಟಿಗೆ ಚಿನ್ನದ ಪದಕವೇ ಸರಿ ಒಲಿಂಪಿಕ್ಸ್ ನಲ್ಲಿ ಪದಕ ಗೆಲ್ಲೋದಿರ್ಲಿ ಅರ್ಹತೆ ಪಡೆದು ಸ್ಪರ್ಧೆ ಮಾಡೋದೇ ಭಾರತೀಯರ ಪಾಲಿಗೆ ಒಂದು ದೊಡ್ಡ ಸಾಧನೆ ಅಂಥದ್ರಲ್ಲಿ ಇಪ್ಪತ್ತೆರಡು ವರ್ಷದ ಮನು ಭಾಕರ್ ಕಂಚಿನ ಪದಕ ಗೆದ್ದು ಭಾರತದ ರಾಷ್ಟ್ರಧ್ವಜವನ್ನ ಒಲಿಂಪಿಕ್ ಪೋಡಿಯಂನಲ್ಲಿ ಹರಿಸಿರೋದು ಅಸಾಮಾನ್ಯ ಸಾಧನಿಯೇ ಸರಿ हेलो ನಮಸ್ತೆ ಸರ್ हेलो ನಮಸ್ತೆ ಕೋ ಕೋ ವಿನಂದನಪ ಔ ಬಡಾಯಿ بہت بہت شکریہ سر آپ کیسے ہیں میں بہت خوش ہوں आपसे आपको यह तुम्हारी सफलता का खबर सुनने के बाद उत्साह और आनंद में हो जी अच्छा कर रहे हैं हमारे खिलाड़ी आप स्वयं को वैसे पॉइंट वन से आप सिल्वर आपका रह गया जी। लेकिन उसके बावजूद भी आपने देश का नाम रोशन किया आप। आपको दो प्रकार की क्रेडिट मिल रही है एक तो आप कहा से पदक लाई लेकिन भारत की पहली महिला है जो ये ले लेके आई हो जी सर हाँ जी शुक्रिया सर मेरी तरफ से बहुत बहुत बधाई है देखिए टोक्यो ओलम्पिक्स में राइफल ने तेरे दगा कर दिया हाँ जी इस बार तुमने सारी कमियों को पूरा कर दिया बिल्कुल सर अभी और भी आ, मैचेस हैं आगे तो उनमें भी उम्मीद रहेगी कि अच्छा मुझे पुखा विश्वास है आगे की भी बहुत अच्छा करोगी आप ये तो क्लीनिंग इतना अच्छा है उसके कारण तुम्हारा उत्साह भी बढ़ेगा आत्मविश्वास भी बढ़ेगा जी सर बिल्कुल। देश को भी इसका लाभ होगा बिल्कुल सर बाकी सब साथी एकदम प्रसन्न है व्यवस्थाएं ठीक है सर वहाँ सब बहुत खुश है सर और अभी नमस्ते भी कह रहे हैं आपको हमने भी कोशिश की है कि वहाँ इतना ज्यादा सुविधाएं मिले हमारे खिलाड़ियों को खेल की दृष्टि से जो कंफर्ट चाहिए प्रयास तो किया है अच्छा सर अभी तो सब कुछ है हमारे पास तो सारे प्रयास सफल रहे आपके मुझे लगता है सब आप लोगों की मेहनत रंग लाने वाली है। बिल्कुल बिल्कुल चलिए तो घर पर बात हुई है राम कृष्ण जी से अभी तो नहीं हुई सर शाम को घर गर जाके करूँगी जब रूम पे जाएंगे तब बात होगी घर पे हाँ जी हमारे पापा बहुत को जी बहुत खुशी होगी क्योंकि उन्होंने तुम्हें बहुत प्रोत्साहित किया है बिल्कुल माँ भी और पिताजी भी और भाई भी जी चलिए मेरे तरफ तो से बहुत बहुत आशीर्वाद है बहुत बहुत, बहुत शुक्रिया सर थैंक यू थैंक जी Ah c'est ça